ಶ್ರೀ ಗಣೇಶ ಪುರಾಣ ಅಧ್ಯಾಯ 20, ಅಷ್ಟಾಕ್ಷರ ಮಂತ್ರ ಮಹಾತ್ಮ್ಯ. ಜನ್ಮಾಂತರ ಕೃತಂ ಪಾಪಂ ವ್ಯಾಧಿರೂಪೇಣ ಬಾಧತೆ ತಚ್ಛಾಂತಿರೌಷಧೈ ದಾನೈ ಜಪಹೋಮ ಸುರಾರ್ಚನೈ. ಆಮೇಲೆ ರಾಜನು ಬ್ರಾಹ್ಮಣ, ಸಾಧು, ಜ್ಯೋತಿಷ್ಯ, ವೇದಜ್ಞ ಬ್ರಾಹ್ಮಣ ಇನ್ನು ಮುಂತಾದವರನ್ನು ಕರೆತಂದು ಅವರಿಗೆ ರತ್ನ ಮತ್ತು ವಸ್ತ್ರವನ್ನು ಕೊಟ್ಟು ಸಂತೋಷಪಡಿಸಿದನು. ನಂತರ ಅವರನ್ನು ವಿಚಾರಿಸಿ ಆ ಪುತ್ರನಿಗೆ ದಕ್ಷ ಎಂಬ ನಾಮಕರಣ ಮಾಡಿದನು. ಅನೇಕ ಪ್ರಕಾರ ಔಷಧ ಮತ್ತು ಮಂತ್ರ ತಂತ್ರ ಮುಂತಾದವುಗಳಿಂದ ರಾಜನು ಮಗನಿಗೆ ಅನೇಕ ಉಪಾಯ ಮಾಡಿದನು. ಆದರೆ ಗುಣವಾಗಲಿಲ್ಲ. ರಾಜನು ಸ್ವತಃ 12 ವರ್ಷ ಉತ್ತಮ ಪ್ರಕಾರವಾಗಿ ತಪಶ್ಚರ್ಯೆ ಮಾಡಿದನು. ಆದರೂ ಉಪಯೋಗವಾಗಲಿಲ್ಲ. ಆಗ ರಾಜನಿಗೆ ಬಹಳ ದುಃಖವಾಯಿತು ಮತ್ತು ಸಂತಾಪವಾಯಿತು. ಆ ಸಂತಾಪದ ಭರದಲ್ಲಿ ಕಮಲಾರಾಣಿಯನ್ನು ಮಗನನ್ನು ಕರೆದು ನಿಮ್ಮಿಬ್ಬರ ಮುಖದರ್ಶನವನ್ನು ಇನ್ನು ಮೇಲೆ ನಾನು ಮಾಡುವುದಿಲ್ಲವೆಂದು ಹೇಳಿ ಅವರಿಬ್ಬರನ್ನೂ ತನ್ನ ರಾಜಧಾನಿಯಿಂದ ಹೊರಗಟ್ಟಿದನು. ಮಗನನ್ನು ಕರೆದುಕೊಂಡು ರಾಣಿಯು ಊರಿಂದ ಊರಿಗೆ ತಿರುಗುತ್ತಾ ಅಲ್ಲಿ ಭಿಕ್ಷೆ ಬೇಡುತ್ತಾ ಹೊರಟಳು. ಹೀಗೆ ಹೋಗುವಾಗ ಒಮ್ಮೆ ಕಳ್ಳರು ಆಕೆಯ ಮೈಮೇಲಿನ ವಸ್ತ್ರಾಲಂಕಾರಗಳನ್ನು ಕಸಿದುಕೊಂಡು ಅವಳನ್ನು ಬಡಿದು ಹಿಂಸಿಸಿ ಬಿಟ್ಟರು. ಮುಂದೆ ಆಕೆಯು ದುಃಖಿಸುತ್ತಾ ಒಂದು ನಗರಕ್ಕೆ ಹೋಗಿ ಒಂದು ದೇವಾಲಯದಲ್ಲಿ ಇಳಿದಳು. ಒಂದು ದಿವಸ ದೇವಾಲಯದಲ್ಲಿ ಮಗನನ್ನು ಮಲಗಿಸಿ ಊರಲ್ಲಿ ಭಿಕ್ಷೆ ಬೇಡಲು ಹೋದಳು. ಇತ್ತ ಒಬ್ಬ ಮಹಾಭಗವದ್ಭಕ್ತ ಬ್ರಾಹ್ಮಣನ ಮೈಯನ್ನು ಸ್ಪರ್ಶ ಮಾಡಿ ವಾಯುದೇವನು ರಾಜಪುತ್ರನನ್ನು ಸ್ಪರ್ಶಿಸಿದನು. ಆಗ ರಾಜಪುತ್ರನ ದೇಹವು ಬಂಗಾರವರ್ಣದ್ದಾಯಿತು. ಎಲ್ಲ ವ್ಯಾಧಿಯೂ ನಾಶವಾಯಿತು. ರಾಣಿಯು ಮರಳಿ ಬಂದು ನೋಡಿದಳು. ತನ್ನ ಮಗನ ಶರೀರವನ್ನು ನೋಡಿ ಅತಿ ಆನಂದವಾಯಿತು. ಯಾವ ಬೇನೆಯು ಮಂತ್ರ, ಔಷಧ, ತಪಸ್ಸಿನಿಂದ ಕಡಿಮೆ ಆಗಲಿಲ್ಲವೋ ಅದೇ ಬೇನೆ ಕೇವಲ ಒಬ್ಬ ಭಕ್ತನ ಮೈಯಿಂದ ಬಂದ ವಾಯುವಿನ ಸ್ಪರ್ಶದಿಂದ ಕಡಿಮೆಯಾಯಿತು. ಇದು ಆಶ್ಚರ್ಯವನ್ನುಂಟು ಮಾಡಿತು. ನಂತರ ಅವರಿಬ್ಬರೂ ತಮ್ಮ ಗಂಟನ್ನು ಎತ್ತಿಕೊಂಡು ನಗರದಲ್ಲಿ ಹೋದರು. ನಗರದ ಜನರು ಅವರಿಗೆ ಹಳೆಯ ವಸ್ತ್ರಗಳನ್ನು, ಹೊಸ ವಸ್ತ್ರಗಳನ್ನು ಕೊಟ್ಟರು. ಅನೇಕ ಪಾತ್ರೆಗಳನ್ನು ಅವರಿಗೆ ಕೊಟ್ಟರು. ಇದೇ ರೀತಿ ಮುಂದೆ ಕೆಲ ದಿನಗಳು ಗತಿಸಿದವು. ಒಂದು ದಿನ ರಾಜಕುಮಾರನಿಗೆ ಶ್ರೀ ಗಜಾನನನ ಉಪಾಸನೆ ಮಾಡುವ ಬುದ್ಧಿ ಬಂದಿತು. ಆಗ ಅವನು ಒಂದು ಕಾಲಿನ ಮೇಲೆ ನಿಂತು ಮೊದಲು ಓಂಕಾರ ಉಚ್ಚರಿಸಿ ಮಧ್ಯದಲ್ಲಿ ಚತುರ್ಥ ಹೆಸರು ಮತ್ತು ಕೊನೆಗೆ ನಮಃ ಈ ರೀತಿ ಇರುವಂಥ ಓಂ ಗಂ ಗಣಪತಿಯೇ ನಮಃ, ಓಂ ವಕ್ರತುಂಡಾಯ ನಮಃ ಅಷ್ಟಾಕ್ಷರ ಮಂತ್ರವನ್ನು ಒಂದೇ ಸಮನೆ ಜಪಿಸಲು ಪ್ರಾರಂಭಿಸಿದನು. ಈ ರೀತಿ ಏಕನಿಷ್ಠೆಯಿಂದ ತಪಶ್ಚರ್ಯವನ್ನು ಆಚರಿಸುವುದನ್ನು ನೋಡಿ ಶ್ರೀ ಗಜಾನನನು ಪ್ರಸನ್ನನಾದನು. ಚತುರ್ಭುಜನು, ಆನೆಯ ಮುಖದಂತೆ ಮುಖವುಳ್ಳವನು, ತ್ರಿನೇತ್ರನು, ಸೂರ್ಯನ ಕಾಂತಿಯಂತೆ ಕಾಂತಿಯುಳ್ಳವನು, ಮಸ್ತಕದಲ್ಲಿ ರತ್ನ ಕಿರೀಟವನ್ನು ಧರಿಸಿದವನು, ಪೀತಾಂಬರಧಾರಿಯೂ ಆದ ಶ್ರೀ ಗಜಾನನನು ಕ್ಷಣ ಮಾತ್ರ ತನ್ನ ಸ್ವರೂಪವನ್ನು ರಾಣಿ ಮತ್ತು ರಾಜಕುಮಾರನಿಗೆ ತೋರಿಸಿದನು. ನಂತರ ಬ್ರಾಹ್ಮಣ ರೂಪವನ್ನು ಧರಿಸಿ ರಾಣಿ ಮತ್ತು ಕುಮಾರನಿಗೆ, ನಾನು ನಿಮಗೆ ಪ್ರಸನ್ನನಾಗಿರುವೆ, ನಿಮಗೆ ಬೇಕಾದ ವರ ಬೇಡಿರಿ ಎಂದು ನುಡಿದನು.
ಆಗ ರಾಜಕುಮಾರ ದಕ್ಷನು ಕೈ ಮುಗಿದು, ದ್ವಿಜಶ್ರೇಷ್ಠ, ನೀನು ನನಗೆ ತೋರಿಸಿರುವ ಎರಡು ರೂಪದಿಂದ ನನ್ನ ಜನ್ಮ ಸಾರ್ಥಕವಾಯಿತು. ಹೇ ದೇವಾಧಿದೇವ, ನೀನು ಅನಂತ ರೂಪಧಾರಣ ಮಾಡಿ ಭಕ್ತರ ಇಚ್ಛೆಯನ್ನು ಪೂರ್ಣ ಮಾಡುವ ಶಾಸ್ತ್ರಪುರಾಣ ಉಪನಿಷತ್ತುಗಳು ನಿನ್ನನ್ನೇ ವರ್ಣಿಸುತ್ತವೆ. ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಇನ್ನು ಇತ್ಯಾದಿ ಮನೋವಿಕಾರಗಳನ್ನು ನೀನೇ ಹುಟ್ಟಿಸುವೆ. ಈ ರೀತಿ ಗಜಾನನನ ಸ್ತುತಿ ಮಾಡಿದುದಲ್ಲದೆ ಮತ್ತೆ ಸ್ತೋತ್ರ ಮಾಡಿದನು. ತ್ವಮೇವ ಶಂಕರೋ ವಿಷ್ಣುಸ್ತ್ವಮೇವ ವೇಂದ್ರೋ ನಲೋರ್ಯಮ ಭೂವಾಯುಖಸ್ವರೂಪೋಸಿ ಜಲಸೋಮರ್ಕ್ಷ ರೂಪವಾನ್ ವಿಶ್ವಕರ್ತ ವಿಶ್ವಪಾತ ವಿಶ್ವಸಂಹಾರಕಾರಕ ಚರಾಚರ ಗುರುರ್ಗೋಪ್ತ ಜ್ಞಾನ ವಿಜ್ಞಾನವಾನಪಿ ತ್ವಮೇವ ಸಾಖ್ಯಂ ಯೋಗಶ್ಚ ಶಾಸ್ತ್ರಾಣಿ ಶ್ರುತಿರೇವ ಚ ಪುರಾಣಾನಿ ಚತುಷಷ್ಟಿಕಲಾ ಉಪನಿಷತ್ತಥಾ ತ್ವಮೇವ ಬ್ರಾಹ್ಮಣೋ ವೈಶ್ಯ ಕ್ಷತ್ರಿಯ ಶೂದ್ರ ಏವ ಚ ದೇಶೋ ವಿದೇಶಸ್ತ್ವಂ ಕ್ಷೇತ್ರಂ ಪುಣ್ಯಕ್ಷೇತ್ರಾಣಿ ಯಾನ್ಯುತ. ಆ ದೇವಾಧಿದೇವನು ಕರ್ಣ ಮನೋಹರ ಸ್ತುತಿಯಿಂದ ಸಂತುಷ್ಟನಾದನು. ದಕ್ಷ, ನಾನು ನಿನಗೆ ಪ್ರಸನ್ನನಾಗಿರುವೆ, ಇದರಲ್ಲಿ ಎಳ್ಳಷ್ಟು ಸಂಶಯ ಮಾಡಬೇಡ. ಆದರೆ ನಾನು ನಿನಗೆ ವರ ಕೊಡುವುದಿಲ್ಲ. ಏಕೆಂದರೆ ನಾನು ನಿನಗೆ ವರ ಕೊಟ್ಟರೆ ನನ್ನ ಅನೇಕ ಭಕ್ತರು ನನ್ನ ಮೇಲೆ ಕೋಪಗೊಳ್ಳುವರು. ನನ್ನ ಭಕ್ತನ ಅಂಗ ವಾಯುವಿನಿಂದ ನಿನ್ನ ದೇಹಕಾಂತಿಯು ತೇಜಮಯವಾಗಿದೆ. ಆ ಭಕ್ತನೇ ನಿನಗೆ ವರ ಕೊಟ್ಟು ನಿನ್ನ ಇಚ್ಛೆಯನ್ನು ಪೂರ್ಣ ಮಾಡುವನು. ಅವನಿಗೆ ಮುದ್ಗಲ ಎಂಬ ಹೆಸರಿದೆ. ಈ ರೀತಿ ಹೇಳಿದನು. ಆಮೇಲೆ ಬ್ರಾಹ್ಮಣ ರೂಪದ ಗಜಾನನನು ಅಂತರ್ಧಾನನಾದನು. ಗಜಾನನನು ಗುಪ್ತವಾದ ತಕ್ಷಣವೇ ದಕ್ಷನು ದುಃಖಿಸಹತ್ತಿದನು. ತಾಯಿಯಿಲ್ಲದ ಮಗುವಿನ ಸ್ಥಿತಿ ಅವನದಾಯಿತು. ಅವನ ಕಣ್ಣುಗಳು ಉದಕದಿಂದ ತುಂಬಿದವು. ಪರಮಾತ್ಮನಾದ ವಿನಾಯಕನು ಎಲ್ಲಿ ಹೋದನು? ಅವನನ್ನು ನನಗೆ ಯಾರಾದರೂ ತೋರಿಸಿರಿ ಎಂದು ಅನ್ನುತ್ತಾ ಅಳಹತ್ತಿದನು. ಅಧ್ಯಾಯ 21. ಮುದ್ಗಲ ಋಷಿಯ ಭೇಟಿ. ವಿಶ್ವಾಮಿತ್ರರು ಭೀಮರಾಜನಿಗೆ ಹೇಳಹತ್ತಿದರು. ಶ್ರೀ ಗಜಾನನನು ಗುಪ್ತನಾದ ಮೇಲೆ ಅವನಿಗೆ ಮೈ ಮೇಲಿನ ವಸ್ತ್ರಾಲಂಕಾರ ಸ್ಮರಣೆಯೂ ಇಲ್ಲದಂತಾಯಿತು. ಅವನ ಸ್ಥಿತಿ ಹುಚ್ಚನಂತಾಯಿತು. ಅವನು ಆ ನಗರವನ್ನು ಬಿಟ್ಟು ಮನಸ್ಸು ತಿಳಿದಲ್ಲಿ ಹೊರಟು ಬಿಟ್ಟನು. ಅವನ ತಾಯಿಯು ಅವನ ಬೆನ್ನು ಹತ್ತಿದಳು. ಅವನು ಹಾದಿಯಲ್ಲಿ ಗಿಡ ಗಂಟಿಗಳಿಗೆ, ಪಶು ಪಕ್ಷಿಗಳಿಗೆ ನನ್ನ ಸಿದ್ಧಿವಿನಾಯಕನನ್ನು ನೋಡಿದಿರಾ ಎಂದು ಕೇಳುತ್ತಾ ಸಾಗಿದನು. ಹೀಗೆ ಸಾಗುತ್ತಿರಲು ಅವನ ಪುಣ್ಯದ ಬಲವು ಅವನನ್ನು ಮುದ್ಗಲ ಋಷಿಯ ಆಶ್ರಮಕ್ಕೆ ತಂದಿತು. ಆ ರಮಣೀಯ ಆಶ್ರಮವನ್ನು ನೋಡಿ ದಕ್ಷನಿಗೆ ಅತೀ ಆನಂದವಾಯಿತು. ಆ ಆಶ್ರಮದಲ್ಲಿ ಮುದ್ಗಲ ಋಷಿಯು ಪವಿತ್ರ ಆಸನದ ಮೇಲೆ ಕುಳಿತು ಸುಂದರವಾದ ರತ್ನ ಖಚಿತವಾದ ವಿನಾಯಕ ಮೂರ್ತಿಯನ್ನು ಭಕ್ತಿಯಿಂದ ಅಂತಃಕರಣದಿಂದ ಪೂಜಿಸುತ್ತಾ ಕುಳಿತಿದ್ದರು. ಅವರಿಗೆ ದಕ್ಷನು ಸಾಷ್ಟಾಂಗ ನಮಸ್ಕರಿಸಿದನು. ಆಮೇಲೆ ತನ್ನ ಜನ್ಮದಾರಭ್ಯ ಸಮಗ್ರ ವೃತ್ತಾಂತವನ್ನೆಲ್ಲ ಅರುಹಿದನು ಮತ್ತು ತಮ್ಮ ಅಂಗವಾಯುವಿನಿಂದ ನನ್ನ ದೇಹವು ಕಾಂತಿಯುಕ್ತವಾಗಿದೆ. ಆದ ಕಾರಣ ತಮ್ಮ ದರ್ಶನದ ಸಲುವಾಗಿ ನನಗೆ ಬಹಳ ತಳಮಳವಾಗಹತ್ತಿತು. ಈಗ ತಮ್ಮ ದರ್ಶನದಿಂದ ನನ್ನ ಮನಸ್ಸಿಗೆ ಬಹಳ ಶಾಂತವಾಗಿದೆ.
ನೀವೇ ಗಣಪತಿಯು ಎಂಬ ದೃಢವಾದ ಭಾವನೆಯು ನನ್ನ ಮನಸ್ಸಿಗೆ ಬಂದಿದೆ ಎಂದು ನುಡಿದನು. ಭೃಗು ಋಷಿಗಳು ಸೋಮಕಾಂತನಿಗೆ ಹೇಳುತ್ತಾರೆ, ಈ ಪ್ರಕಾರವಾಗಿ ದಕ್ಷನ ಭಾಷಣವನ್ನು ಕೇಳಿ ಮುದ್ಗಲ ಋಷಿಗೆ ಪರಮಾನಂದವಾಯಿತು. ಆಗ ಅವರು, ರಾಜಕುಮಾರ, ನೀನು ನನಗಿಂತಲೂ ಶ್ರೇಷ್ಠ ಗಜಾನನನ ಭಕ್ತನಿರುವೆ. ನಿನ್ನ ಭಕ್ತಿ ಮತ್ತು ನಿನ್ನ ಭಾಗ್ಯವು ಬಹುದೊಡ್ಡದು, ಇದರಲ್ಲಿ ಸಂದೇಹವೇ ಇಲ್ಲ. ನಾನು ಸಹಸ್ರ ವರ್ಷಗಳವರೆಗೆ ಆ ಪರಮಾತ್ಮನ ದರ್ಶನದ ಸಲುವಾಗಿ ತಪ ಆಚರಿಸುತ್ತಿರುವೆ. ಆದರೂ ಕೂಡ ನನಗೆ ಇವತ್ತಿನವರೆಗೆ ಅವನ ಪ್ರತ್ಯಕ್ಷ ದರ್ಶನವಾಗಲಿಲ್ಲ. ಅವನು ವೇದಗಳಲ್ಲಿ ಅಗೋಚರನಾಗಿರುವನು. ಆ ಚರಾಚರ ವಿಶ್ವ ನಿರ್ಮಾಣ ಮಾಡುವ ನಿರ್ಗುಣ ಪರಮಾತ್ಮ ನಿನಗೆ ದರ್ಶನವಿತ್ತಿರುವನು. ಅಂದ ಮೇಲೆ ನಾನೇ ನಿನಗೆ ವಂದಿಸಬೇಕು. ನಿನ್ನ ಅಪೂರ್ವ ಭೇಟಿಯಾದದ್ದು ನನ್ನ ಸಂಯೋಗವೆಂದು ತಿಳಿಯುವೆ ಎಂದು ನುಡಿದು ದಕ್ಷನನ್ನು ಆಲಂಗಿಸಿದರು. ಆಮೇಲೆ ಏಕಾಕ್ಷರ ಮಂತ್ರವನ್ನು ಉಪದೇಶಿಸಿದರು. ಮತ್ತೆ ಹೇಳಲು ಪ್ರಾರಂಭಿಸಿದರು, ರಾಜಪುತ್ರ, ಈ ಮಹಾಮಂತ್ರವನ್ನು ಪ್ರತಿನಿತ್ಯ ತಪ್ಪದೇ ಪಠಿಸು. ಈ ಮಂತ್ರದ ಅನುಷ್ಠಾನದಿಂದ ಶ್ರೀ ಗಜಾನನನು ನಿನ್ನ ಇಚ್ಛೆಗಳನ್ನು ಪೂರ್ಣ ಮಾಡುವನು. ಒಂದು ವೇಳೆ ನೀನು ಈ ಮಂತ್ರ ಪಠಿಸುವುದನ್ನು ಬಿಟ್ಟರೆ ಗಣಪತಿಯು ನಿನ್ನನ್ನು ನಾಶ ಮಾಡಿಬಿಡುವನು. ಕಾರಣ, ಎಲ್ಲಿಯವರೆಗೆ ಈ ಮಂತ್ರವನ್ನು ಭಕ್ತಿಯಿಂದ ಪಠಿಸುವೆಯೋ ಅಲ್ಲಿಯವರೆಗೆ ಇಂದ್ರಾದಿ ದೇವತೆಗಳೂ ಕೂಡ ನಿನ್ನನ್ನು ಕ್ರೂರ ದೃಷ್ಟಿಯಿಂದ ನೋಡಲಾರರು ಎಂದು ನುಡಿದರು. ಅಧ್ಯಾಯ 22. ಬಲ್ಲಾಳ ವಿನಾಯಕನ ಸ್ಥಾಪನೆ. ಸೋಮಕಾಂತನು ಭೃಗು ಋಷಿಗೆ, ಋಷಿವರ್ಯರೇ, ಮುದ್ಗಲ ಋಷಿಯ ಮೈಮೇಲಿಂದ ಬಂದ ವಾಯು ರಾಜಕುಮಾರನನ್ನು ಸ್ಪರ್ಶಿಸಲು ಆ ರಾಜಕುಮಾರನ ಮೂಕುತನ, ಕಿವುಡುತನ, ಸರ್ವಾಂಗದಲ್ಲಿಯ ಎಲ್ಲ ಹುಣ್ಣುಗಳು, ವಿಕೃತತನ ಎಲ್ಲವೂ ನಾಶ ಹೊಂದಿ ದಿವ್ಯ ದೇಹಿ ಆದನು. ಅವನಿಗೆ ತಪಶ್ಚರ್ಯದ ಸಿದ್ಧಿ ಬಹುಬೇಗನೆ ಹೇಗೆ ದೊರೆಯಿತು? ಪ್ರತ್ಯಕ್ಷ ಮುದ್ಗಲ ಋಷಿಯು ಸಹಸ್ರ ವರ್ಷಗಳವರೆಗೆ ತಪ ಆಚರಿಸಿದರೂ ಅವರಿಗೆ ಗಣಪತಿ ದರ್ಶನ ಆಗಲಿಲ್ಲ. ಆದರೆ ಕೆಲವೇ ದಿನಗಳವರೆಗೆ ತಪ ಆಚರಿಸಿದ ದಕ್ಷನಿಗೆ ಹೇಗೆ ಗಣಪತಿ ದರ್ಶನವಾಯಿತು? ಪೂರ್ವ ಜನ್ಮದಲ್ಲಿ ಅಂಥ ಪುಣ್ಯವನ್ನೇನು ಮಾಡಿದ್ದನು? ಒಂದು ವೇಳೆ ಪೂರ್ವ ಜನ್ಮದಲ್ಲಿ ಪುಣ್ಯ ಮಾಡಿದ್ದರೆ ಈ ಜನ್ಮದಲ್ಲಿ ವ್ಯಂಗ ಶರೀರವುಳ್ಳವನೇಕೆ ಆದನು ಎಂದು ಪ್ರಶ್ನಿಸಿದನು. ಆಗ ಭೃಗುಗಳು, ಹೇ ರಾಜ, ನೀನು ಉತ್ತಮ ಪ್ರಶ್ನೆ ಕೇಳಿದೆ. ನಾನು ನಿನಗೆ ಅವನ ಪೂರ್ವ ವೃತ್ತಾಂತವನ್ನು ಹೇಳುವೆ. ಅಂದರೆ ನಿನ್ನ ಸಂಶಯವು ದೂರವಾಗುವುವು. ಪೂರ್ವದಲ್ಲಿ ಸಿಂಧೂ ದೇಶದಲ್ಲಿ ಪಲ್ಲಿ ಹೆಸರಿನ ನಗರದಲ್ಲಿ ಕಲ್ಯಾಣ ಎಂಬ ಹೆಸರಿನ ಒಬ್ಬ ವೈಶ್ಯನಿದ್ದನು. ಅವನು ಬಹಳ ದಾನಶೂರ ಮತ್ತು ಧಾರ್ಮಿಕ ಪ್ರವೃತ್ತಿಯುಳ್ಳವನಿದ್ದನು. ಅವನ ಸ್ತ್ರೀಯ ಹೆಸರು ಇಂದುಮತಿ. ಆಕೆಯು ಧಾರ್ಮಿಕ ಪ್ರವೃತ್ತಿಯುಳ್ಳವಳು, ಪತಿವ್ರತೆಯೂ ಆಗಿದ್ದಳು. ಅವರಿಗೆ ಯೋಗ್ಯ ವಯಸ್ಸಿನಲ್ಲಿ ಒಬ್ಬ ಪುತ್ರನಾದನು. ಆ ಪುತ್ರನಿಗೆ ಬಲ್ಲಾಳ ಎಂಬ ಹೆಸರಿಟ್ಟರು. ಬಲ್ಲಾಳನಿಗೆ ಬಾಲ್ಯದಿಂದಲೇ ದೇವಪೂಜೆಯ ನಾದ ಅಂಟಿತು. ಅವನು ತನ್ನ ವಯಸ್ಸಿನ ಹುಡುಗರನ್ನು ಕರೆದುಕೊಂಡು ಊರ ಹೊರಗೆ ಹೋಗಿ ಕಲ್ಲನ್ನು ದೇವರನ್ನಾಗಿ ಮಾಡಿ ಪೂಜಿಸುತ್ತಿದ್ದನು. ಒಂದು ದಿನ ಅವನು ತನ್ನ ಸಂಗಡಿಗರೊಂದಿಗೆ ಊರ ಹೊರಗೆ ಹೋದನು ಮತ್ತು ದಿನದಂತೆ ಒಂದು ಸುಂದರ ಕಲ್ಲನ್ನು ತೆಗೆದುಕೊಂಡು ಅದಕ್ಕೆ ಗಣಪತಿ ಎಂಬ ಹೆಸರನ್ನಿಟ್ಟನು. ಆಮೇಲೆ ಅದಕ್ಕೆ ಗರಿಕೆ, ಪತ್ರಪುಷ್ಪಗಳನ್ನೇರಿಸಿ ಪೂಜಿಸಿದನು. ಅವನ ಸಂಗಡಿಗರಲ್ಲಿ ಎಷ್ಟೋ ಜನ ಗಣಪತಿಯ ಧ್ಯಾನದಲ್ಲಿ ಮಗ್ನರಾಗಿದ್ದರು. ಎಷ್ಟೋ ಜನ ಅವನ ನಾಮ ಜಪ ನಡೆಸಿದ್ದರು. ಮತ್ತೆ ಎಷ್ಟೋ ಜನ ದೇವರ ಮುಂದೆ ಕುಣಿಯ ಹತ್ತಿದರು. ಮತ್ತೆ ಎಷ್ಟೋ ಜನ ಸುತ್ತಮುತ್ತಲು ಬಿದ್ದಿರುವ ಕಟ್ಟಿಗೆಗಳಿಂದ ಮಂಟಪ ತಯಾರಿಸ ಹತ್ತಿದರು. ಮತ್ತೆ ಎಷ್ಟೋ ಜನ ಮಾನಸ ಪೂಜೆ ನಡೆಸಿದ್ದರು. ಎಷ್ಟೋ ಜನ ಹೂವುಗಳನ್ನು ನೈವೇದ್ಯವನ್ನು ತೋರಿಸುತ್ತಿದ್ದರು. ದಕ್ಷಿಣೆ ಎಂದು ಪತ್ರವನ್ನೇ ಅರ್ಪಣ ನಡೆಸಿದ್ದರು. ಒಬ್ಬನು ಪುರಾಣಿಕನಾದವನು ಮತ್ತು ಅವನು ತನ್ನ ಬಾಲಬುದ್ಧಿಯಂತೆ ತಾನು ಕೇಳಿದ ಶ್ರೀ ಗಜಾನನ ಮಹಿಮೆಯನ್ನು ಉಳಿದವರಿಗೆ ಹೇಳ ಹತ್ತಿದನು. ಈ ರೀತಿ ಎಲ್ಲ ಜನರು ಪೂಜೆಯಲ್ಲಿ ಮಗ್ನರಾಗಿದ್ದರು. ಅವರಿಗೆ ಊಟದ ಸ್ಮರಣೆ ಸಹ ಇರಲಿಲ್ಲ. ಮನೆಯಲ್ಲಿ ಅವರ ತಂದೆ ತಾಯಿಗಳು ಕಾಳಜಿ ಮಾಡುತ್ತಿದ್ದರು. ಅವರಿಗೆ ತಮ್ಮ ಮಕ್ಕಳು ಬಲ್ಲಾಳನ ಸಂಗ ಮಾಡಿ ಅವನ ನಾದಕ್ಕೆ ಬಿದ್ದಿರುವರೆಂದು ತಿಳಿದರು. ಆದ್ದರಿಂದ ಅವರು ಸಿಟ್ಟಿಗೆದ್ದು ಕಲ್ಯಾಣ ವೈಶ್ಯನ ಮನೆಗೆ ಹೋದರು ಮತ್ತು ಅವನಿಗೆ, ನೀನು ನಿನ್ನ ಮಗನನ್ನು ಮುದ್ದಿಸುವೆ, ಆದರೆ ನಿನ್ನ ಮಗನು ನಮ್ಮ ಮಕ್ಕಳನ್ನು ಕೆಡಿಸಿಬಿಟ್ಟಿರುವನು. ಅವನು ನಮ್ಮ ಮಕ್ಕಳನ್ನು ಊರ ಹೊರಗೆ ಒಯ್ದು ಅಲ್ಲಿ ಹುಚ್ಚಾಟಗಳನ್ನು ಆಡುತ್ತಿರುತ್ತಾನೆ. ಆದ ಕಾರಣ ಮೊದಲು ನೀನು ನಿನ್ನ ಮಗನನ್ನು ಹದ್ದಿನಲ್ಲಿಡು, ಇಲ್ಲವಾದಲ್ಲಿ ನಾವು ಊರಿನ ಅಧಿಕಾರಿಗೆ ತಕರಾರು ತಿಳಿಸುವೆವು ಎಂದು ನುಡಿದರು. ಅವರು ಹೇಳಿದ ಸಮಾಚಾರ ಕೇಳಿ ಕಲ್ಯಾಣನಿಗೆ ಬಹುಕೋಪ ಬಂದಿತು. ಅವನು ಕೋಪದಿಂದ ಒಂದು ಬಡಿಗೆಯನ್ನು ತೆಗೆದುಕೊಂಡು ಅವರು ಆಡುತ್ತಿರುವ ಸ್ಥಳಕ್ಕೆ ಹೋದನು. ಅವರು ಕಟ್ಟಿಗೆಯಿಂದ ಕಟ್ಟಿದ ಮಂಟಪವನ್ನು ಮುರಿದು ಹಾಕಿದರು. ಕೈಯಲ್ಲಿ ಕಟ್ಟಿಗೆಯಿಂದ ಹುಡುಗರನ್ನು ಬಡಿಯಲು ಹೋದನು. ಆಗ ಎಲ್ಲ ಹುಡುಗರು ಓಡಿ ಹೋದರು. ಆದರೆ ಬಲ್ಲಾಳನು ಮಾತ್ರ ಗಣಪತಿಯ ಧ್ಯಾನದಲ್ಲೇ ಮಗ್ನನಾಗಿದ್ದನು. ಈಗ ಕಲ್ಯಾಣನು ತನ್ನ ಕೈಯಲ್ಲಿಯ ಕಟ್ಟಿಗೆಯಿಂದ ಚೆನ್ನಾಗಿ ಥಳಿಸಿದನು. ಅದರಿಂದ ಬಲ್ಲಾಳನ ಮೈಯಿಂದ ರಕ್ತವು ಧಾರಾಕಾರವಾಗಿ ಹರಿಯ ಹತ್ತಿತು. ಆಮೇಲೆ ಕಲ್ಯಾಣನು ಒಂದು ಬಳ್ಳಿಯಿಂದ ಒಂದು ಗಿಡಕ್ಕೆ ಬಿಗಿದನು ಮತ್ತು ಹುಡುಗರು ದೇವರನ್ನಾಗಿ ಮಾಡಿರುವ ಕಲ್ಲನ್ನು ಬೀಸಿ ಒಗೆದು ಬಲ್ಲಾಳನಿಗೆ, ಏ ಕತ್ತೆಯ ಮಗನೇ, ಈಗ ನಿನ್ನನ್ನು ಯಾವ ದೇವರು ಬಂದು ಬಿಡಿಸುವರು ಮತ್ತು ಯಾರು ನಿನಗೆ ತಿನ್ನಲಿಕ್ಕೆ ಕೊಡುವರು ಅವನ್ನು ನೋಡುವೆ ಎಂದು ಗುಡುಗಿದನು. ಭೃಗು ಹೇಳುತ್ತಾರೆ, ಈ ಪ್ರಕಾರ ಈ ವೈಶ್ಯನು ತನ್ನ ಸ್ವಂತ ಮಗನನ್ನು ಬಡಿದು ಗಿಡಕ್ಕೆ ಬಿಗಿದು ಮನೆಗೆ ಹೊರಟು ಹೋದನು. ಇತ್ತ ಬಲ್ಲಾಳನು, ಹೇ ದೇವಾಧಿದೇವ, ಯಾರು ನಿನ್ನನ್ನು ಪೂಜಿಸುವರೋ ಅವರ ಎಲ್ಲ ಸಂಕಟಗಳು ನಾಶ ಹೊಂದುತ್ತವೆ ಎಂದು ನಿನಗೆ ವಿಘ್ನನಾಯಕರೆನ್ನುವರು. ಆದರೆ ನಾನು ನಿನ್ನ ಪೂಜಿಸಿದ್ದಕ್ಕಾಗಿ ಈ ಫಲ ದೊರೆಯಿತಲ್ಲ, ಇದು ಚಮತ್ಕಾರವಲ್ಲವೇ? ಶೇಷನು ಒಂದು ವೇಳೆ ಪೃಥ್ವಿಯನ್ನು ತ್ಯಜಿಸಬಹುದು, ಸೂರ್ಯನು ತನ್ನ ತೇಜವನ್ನು ತ್ಯಜಿಸಬಹುದು, ಅಗ್ನಿ ತನ್ನ ಉಷ್ಣತೆಯನ್ನು ತ್ಯಜಿಸಬಹುದು, ಆದರೆ ನೀನು ಮಾತ್ರ ಎಂದಿಗೂ ಭಕ್ತರನ್ನು ತ್ಯಜಿಸಲಾರೆ ಎಂದು ವೇದ ಶಾಸ್ತ್ರ ಪುರಾಣಗಳು ಹೇಳುತ್ತಿರುವಾಗ ನೀನು ನನ್ನನ್ನು ತ್ಯಜಿಸಲು ಸಾಧ್ಯವಿಲ್ಲ. ಈ ರೀತಿ ಶ್ರೀ ಗಜಾನನನ ಸ್ತುತಿ ಮಾಡುತ್ತಿರಲು ಅವನಿಗೆ ತನ್ನ ತಂದೆಯ ಮೇಲೆ ವಿಪರೀತ ಕೋಪ ಬಂದಿತು.
ಅವನು ಕೋಪದಿಂದ, ಯಾರು ಶ್ರೀ ಗಜಾನನನ ಮಂದಿರವನ್ನು ಮುರಿದರೋ ಮತ್ತು ದೇವರನ್ನು ಕಿತ್ತು ಒಗೆದರೋ ಅವರು ಮೂಕ, ಕಿವುಡ, ಅಂಗಹೀನ ಶರೀರವುಳ್ಳವರಾಗಲಿ ಎಂದು ಶಾಪವನ್ನಿತ್ತನು. ಮತ್ತೆ, ಹೇ ದೇವ, ನನ್ನ ಮೇಲೆ ನಿನ್ನ ಭಕ್ತಿಯಿದ್ದರೆ ನೀನು ನನ್ನ ಮಾತನ್ನು ಸತ್ಯವನ್ನಾಗಿ ಮಾಡು. ನನ್ನ ತಂದೆಯು ನನ್ನನ್ನು ಹೊಡೆದದ್ದಕ್ಕಾಗಲಿ ಗಿಡಕ್ಕೆ ಕಟ್ಟಿದ್ದಕ್ಕಾಗಲಿ ನನಗೆ ಅವರ ಮೇಲೆ ವ್ಯಸನವಿಲ್ಲ, ಸಿಟ್ಟು ಇಲ್ಲ. ಆದರೆ ನಾವು ಮಾಡುತ್ತಿರುವ ಪೂಜೆಯನ್ನು ಕೆಡಿಸಿ ಮೂರ್ತಿಯನ್ನು ಬಿಸುಟು ಮಂಟಪವನ್ನು ಮುರಿದರಲ್ಲ ಎಂದು ಕ್ರೋಧ. ನಿನ್ನ ಪೂಜೆಗೆ ವಿಘ್ನವಾದದ್ದಕ್ಕಾಗಿ ನಾನು ನನ್ನ ಪ್ರಾಣವನ್ನೇ ತ್ಯಜಿಸುವೆ ಎಂದನು. ಆ ಬಲ್ಲಾಳನ ನಿಸ್ಸೀಮ ಭಕ್ತಿಯನ್ನು ನೋಡಿ ಶ್ರೀ ಗಜಾನನನು ಬ್ರಾಹ್ಮಣ ವೇಷದಿಂದ ಅಲ್ಲಿ ಪ್ರಕಟನಾದನು. ಸೂರ್ಯ ಉದಯವಾದನೆಂದರೆ ಕತ್ತಲೆಯು ಹೇಗೆ ನಿಲ್ಲುವುದಿಲ್ಲವೋ ಅದರಂತೆ ಗಜಾನನನು ಅಲ್ಲಿ ಪ್ರಕಟವಾದ ಕೂಡಲೇ ಅವನ ಎಲ್ಲ ಬಂಧನಗಳು ತಮ್ಮಷ್ಟಕ್ಕೆ ತಾವೇ ಬಿಚ್ಚಿದವು. ಬಂಧನದಿಂದ ಮುಕ್ತನಾದ ಬಲ್ಲಾಳನು ಬ್ರಾಹ್ಮಣ ವೇಷದ ಶ್ರೀ ಗಜಾನನನಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿದನು. ಗಜಾನನನು ಕೃಪಾದೃಷ್ಟಿಯಿಂದ ನೋಡಲು ಬಲ್ಲಾಳನ ಶರೀರಕಾಂತಿಯು ಬಂಗಾರ ವರ್ಣವನ್ನೇ ಮೀರಿತು. ಉತ್ತಮ ಜ್ಞಾನ ಪ್ರಾಪ್ತಿಯಾಯಿತು. ಆಗ ಬಲ್ಲಾಳನು ಅನೇಕ ರೀತಿ ಶ್ರೀ ಗಜಾನನನ ಸ್ತುತಿ ಮಾಡಿದನು. ತ್ವಮೇವ ಮಾತಾಸಿ ಪಿತಾಸಿ ಬಂಧು ತ್ವಮೇವ ಕರ್ತಾಸಿ ಚರಾಚರಸ್ಯ ನಿರ್ಮಾಸಿ ದುಷ್ಟಾಂಶ್ಚ ಖಲಾಂಶ್ಚ ಸಾಧೂನ್ ಯೋನೌ ವಿಯೋನೌ ವಿನಿಯುಂಕ್ಷ್ಯಥಾಪಿ ತ್ವಮೇವ ದಿಕ್ಚಕ್ರಕನ ಬೋಧರಾಬ್ಧಿಗಿರೀಂದ್ರ ಕಾಲಾನಲ ವಾಯುರೂಪಃ ರವೀಂದು ತಾರಾಗ್ರಹ ಲೋಕಪಾಲ ವರ್ಣೇಂದ್ರಿಯ ಯೌಷಧಿ ಧಾಕುರೂಪಃ. ಈ ಸ್ತುತಿಯನ್ನು ಕೇಳಿ ಶ್ರೀ ಗಜಾನನನಿಗೆ ಅತಿ ಆನಂದವಾಯಿತು. ಆನಂದದಿಂದ ಬಲ್ಲಾಳನನ್ನು ಆಲಂಗಿಸಿದನು. ಅನಂತರ, ಹೇ ಬಲ್ಲಾಳ, ಯಾರು ನನ್ನ ಮಂಟಪವನ್ನು ಮುರಿದರೋ ಅವರಿಗೆ ನರಕ ಪ್ರಾಪ್ತಿಯಾಗದೇ ಇರದು. ನಿನ್ನ ಶಾಪವು ನಿಜವಾಗುವುದು. ಇಷ್ಟೇ ಅಲ್ಲ, ಅವನನ್ನು ಮನೆಯಿಂದ ಕೂಡ ಹೊರಗೆ ಹಾಕುವರು. ನಿನಗೆ ಏನಾದರೂ ವರ ಕೇಳುವುದಿದ್ದರೆ ಕೇಳು ಎಂದು ನುಡಿದನು. ಆಗ ಬಲ್ಲಾಳನು, ದೇವ, ನೀನು ನನಗೆ ವರ ಕೊಡುವುದಿದ್ದಲ್ಲಿ ನಿನ್ನಲ್ಲಿ ಈಗಿನಕ್ಕಿಂತ ಹೆಚ್ಚು ಭಕ್ತಿ ನನ್ನಲ್ಲಿರುವಂತೆ ವರ ಕೊಡು ಮತ್ತು ನೀನು ಇಲ್ಲಿ ಇದ್ದು ಜನರ ಸಂಕಟವನ್ನು ದೂರ ಮಾಡು. ಇಷ್ಟು ವರ ಕೊಡು ಎಂದು ಅಂದನು. ಆಗ ಗಣೇಶನು, ಒಳ್ಳೆಯದು, ನಾನು ಈ ಸ್ಥಾನದಲ್ಲಿಯೇ ವಾಸಿಸುವೆ. ಇಲ್ಲಿ ಬರುವ ಭಕ್ತ ಜನರು ನನ್ನ ಹೆಸರಿನ ಪೂರ್ವದಲ್ಲಿ ನಿನ್ನ ಹೆಸರನ್ನು ತೆಗೆದುಕೊಂಡು ನನ್ನನ್ನು ಬಲ್ಲಾಳ ವಿನಾಯಕ ಎಂದು ಕರೆಯುವರು ಎಂದು ವರವನ್ನಿತ್ತು ಅದೃಶ್ಯನಾದನು.